ನಮಸ್ಕಾರ ರೈತ ಬಾಂಧವರಿಗೆ. ಇದು ಗುರುವಾರ ಪೇಟೆ. ಇದರಲ್ಲಿ ಸ್ವಲ್ಪ ಆಕಳ ಪ್ರಮಾಣ ಕಡಿಮೆ ಕೂಡ್ತಾವು, ಮತ್ತು ಅದ್ರಾಗ ಹೋರಿಗಳಂತೂ ಪೂರ ಕಡಿಮೆ. ಮತ್ತು ಇದರಲ್ಲಿ ಎಮ್ಮೆಗಳಂತೂ ಸಾಕಷ್ಟು ಕೊಡ್ತಾವೆ ಈ Gokak ಪೇಟೆ ಒಳಗೆ. ಪ್ರತಿ ವಾರ ಪ್ರತಿ ಗುರುವಾರ ಈ ಪೇಟೆ ಇರ್ತೈತಿ. ಸ್ವಲ್ಪ ಇಲ್ಲಿ ನನ್ನ ಗೆಳೆಯ ಅದಾನು, ಅವನ ಕಡೆ ಒಂದು ಸ್ವಲ್ಪ ಹೋಗಿ ಬರೋಣ.
ಆರು ಇಳ್ದು 5 ದಿನ ಆಗೈತೆ ನೋಡಣ. ಯಾವ್ದ್ರಿ ಅದು? 6 ಲೀಟ್ರ್ ಐತಿ.
ಅಜಿತ
ಹಾಲು ಕೂಡ ನಾಳೆ ರೊಕ್ಕ. ಅದಕ್ಕೆ 65.
ಎಷ್ಟು ಹೇಳ್ತೀರಿ?
65.
65. ಯಾವಾಗ ಹೇಳ್ದೈತ್ರಿ ಇದು?
ಇಳಿದು ಒಂದು 6 ದಿನ ಆತ್ರಲ್ಲ.
ಹ್ಞೂ ಹ್ಞೂ ಎಷ್ಟು ಕೊಡತೈತ್ರಿ ಹಾಲ?
ಒಂದು 6 ಲೀಟ್ರ್ ಚಾಲೋ ಐತ್ರಿ.
6 ಲೀಟ್ರ.
3 3.
3 3 ಐತಿ. ಮುಂಜಾನೆ 3, ಸಾಯಂಕಾಲ 3.
ಹಾಂ,
ಹಾಂ ಹಾಂ. ಏನಾಯ್ತು ರೀ ಇದು ಕರ?
ಹೆಣಗಾರ ಐತ್ರಿ.
ಹ್ಞೂ ಹ್ಞೂ ಆಯ್ತು. ಇನ್ನು ಎಷ್ಟು ಬಂದರೆ ಕೊಡವ್ರಿ?
ಎಷ್ಟು ಅವ್ರು ಹೇಳ್ರಲ್ಲ.
ಏ ಎಷ್ಟು ಬಂದರೆ ಕೊಡ್ತೀರಿ ಹೇಳ್ರಿ?
60 ಬಂದ್ರೆ ಕೊಡ್ತೀವಿ ನೋಡ್ರಿ.
ಫೈನಲ್ ಮಾರಾಟ ಹೇಳ್ಬಿಡ್ರಿ.
60 ಬಂದ್ರೆ ಕೊಡ್ತೀವಿ ನೋಡ್ರಿ ಫೈನಲ್.
ಏ ಹೇಳ್ಬಿಡ್ರಿ, ಭಾಳ ಹೇಳ್ಬೇಡ್ರಿ.
ಏ ಇಲ್ರಿ, ಫಿಕ್ಸ್ 60 ಬಂದ್ರೆ ಕೊಡುದ್ರಿ.
ಹ್ಞೂ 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 ಯಾವ ಜಾತಿ ಅದ?
ಸಂಗೋಲ ಜಾತಿ ಐತ್ರಿ.
ಸಾಂಗೋಲ ಜಾತಿ. ಇನ್ನು ಹೋಗೋಗ್ತಾ ಹಾಲು ಜಾಸ್ತಿ ಮಾಡ್ತೈತಿ.
ಹಾಂ, ಜಾಸ್ತಿ 8 ಕಿಲೋ ತನಕ ಕೊಡೈತಿ ನೋಡ್ರಿ.
ಎಷ್ಟು ಕೊಡ್ಬೋದು ರೀ? 8 ಕಿಲೋ.
ಹಾಂ,
ಹಾಂ ಹಾಂ 8 ಕಿಲೋ ಕೊಡ್ತೈತಿ.
ಇಲ್ಲ ಸಾಡೆ ಬಟ್ರ ಕಡಿಮೆ ಆಗೋದಿಲ್ಲ.
ಅದನ್ನ
ನಾ ಹೇಳಿ ತಿಳ್ಕೊ ಒಂದು ನಿಮಿಷ, ಬಟ್ ಖರೀದಿ.
ಇದೇನ ಮಾಡಿದ್ರೆ ಸಾವಿರ.
ಏ ಬಿಡಲ್ಲ ಇಡೋ.
ಇದೇನು ಜಾತಿ ಯಾವ್ದಿದ?
ಇದು ಜವಾರಿ ಐತಿ ನೋಡ್ರಿ.
ಜವಾರಿ ಐತಿ. ಎಷ್ಟು ಐತ್ರಿ ಹಾಲಿದ?
ಇದು 6 ಲೀಟ್ರ್ ಐತ್ರಿ.
6 ಲೀಟ್ರ.
ಹ್ಞೂ, ಇಳ್ದು 5 ದಿನ ಆಗೈತ್ರಲ್ಲ.
ಎಷ್ಟು ದಿನ ಆಗೈತಿ ಹೇಳ್ದ? 5 ದಿನ ಆಯ್ತು. ಎಷ್ಟು ಹೇಳ್ತಾರೆ ಇದಕ್ಕೆ?
ಇದಕ್ಕೆ 56.
56. ಎಷ್ಟು ಬಂದ್ರೆ ಕೊಡವ್ರ?
50 ಬಂದ್ರೆ ಕೊಡುದ್ರಿ.
50 ಬಂದ್ರೆ ಕೊಡ್ತೀರಿ.
ಹ್ಞೂ,
ಹಾಂ, ಹಾಲು ಎಷ್ಟು ಖಾತ್ರಿ ಕೊಡ್ತೀರಿ?
ಹರ್ಯಾಗ 3 ಸಂಜೆಗೆ 2 ರೀ.
ಹರ್ಯಾಗ 3, ಸಂಜೆ ಕಡೆ 2.
ಹ್ಞೂ,
ಹಾಂ ಹಾಂ ಹಾಂ. ಇದು ಯಾವ ಪೇಟೆಯಿಂದ ತಂದಿರಿ ಇದನ್ನ?
ಇದು
ರೈತರ ಕಡೆಯದ್ದು ಏನು ಪೇಟ್ಯಾಗ ತಂದಾರು?
ಜಮಖಂಡ್ಯಾಗ ತಂದ್ರಿ.
ಜಮ್ಕಂಡ್ಯಾಗ ತಂದಾರಿ. ಹ್ಞೂ, ನಿಮ್ದು ಏನು ಖರೀದಿ ಇದ?
ನಮ್ದು 45,000 ರೀ.
45,000 ಖರೀದಿ.
ಹಾಂ ರೀ, 50 ಬಂದ್ರೆ ಕೊಡುದ್ರಿ.
ಎಷ್ಟು ಬಂದ್ರೆ ಕೊಡವ್ರ? ಹ್ಞೂ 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 ಸಮಾಧಾನ ಐತ್ಲ ಕರ ಕರ್ಕೊಂಡ?
ಸಮಾಧಾನ ಐತ್ರಿ.
ಹಾಂ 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 ಆಯ್ತು ಆಯ್ತು. 5 ದಿನ ಆಯ್ತು ರೀ ಇಳ್ದ?
ಹಾಂ ರೀ.
ಹಾಂ ಹಾಂ. ಹ್ಞೂ, ಅದೇ ರೀತಿ ಇದು ಯಾವ್ದು ರೀ ಇದು ಜಾತಿ?
ಇದು ಕರ್ನಾಳಿ.
ಕರ್ನಾಳಿ ಐತಿ.
ಹ್ಞೂ,
ಇದಕ್ಕೇನು ರೇಟ್ ಹೇಳ್ತೀರಿ?
ಇದಕ್ಕೆ 1.10 ಹೇಳ್ತೀವಿ ರೀ.
1.10. ಹ್ಞೂ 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 ಕರ್ನಾಳಿ ಜಾತಿ. ಎಷ್ಟು ಕೊಡ್ಬೋದು ರೀ ಹಾಲಿದ?
ಇದು ಒಂದು 8 ಲೀಟ್ರ್ ಕೊಡ್ತೈತ್ರಲ್ಲ, 4 4.
4 4 ಕೊಡ್ತೈತಿ. ಹ್ಞೂ ಹ್ಞೂ ರೇಟ್ ಎಷ್ಟು ಹೇಳತ್ತೀರಿ?
ಇದಕ್ಕೆ ದರ 1.10 ಹೇಳ್ತೀವಿ ರೀ.
ಹ್ಞೂ ಹ್ಞೂ ಕೊಡುದ್ರಿ?
ಕೊಡೋದು ಒಂದು 90 ಬಂದ್ರೆ ಕೊಡುದ್ರಿ.
ಏ ಭಾಳ ಆತು ನೋಡ್ರಿ, ನೋಡಿ ಹೇಳ್ರಿ ಅಟ್ಟ.
ಇಲ್ಲ ಐತ್ರಲ್ಲ, ಇಲ್ಲ 90 ಬಂದ್ರೆ ಕೊಡುದ್ರಿ.
ಏನು 75 ಕೇಳತ್ತಾರ ರೈತರು.
75ಗೆ 80ಕ್ಕೆ ಖರೀದಿ ಇಲ್ರಿ.
ಹಾಂ ಹಾಂ 75ಕ್ಕೆ ಗಿರಾಕಿ ಬಂದೈತಿ ನೋಡ್ರಿ. ಅದ ಕೈಯಾಗ ನೋಟ್ ಹಿಡ್ಕೊಂಡು ಚಾಲೂನ ಐತಿ.
ಹಾಂ,
ಹೆಂಗೆ ಮಾಡವ್ರ?
ಇಲ್ಲ, ಆಗೋದಿಲ್ಲ.
ಇವ್ರೊಬ್ರು ದಲಾಲ್ ರೀ, ಮುಖದಲ್ಲಿ 2000 ಒಯ್ತಾರು.
ಇಲ್ಲ,
ಇದೇನಾಗೋದ್ರಿ ಫೈನಲ?
90ಕ್ಕೆ ಆಕೈತಿ ನೋಡ್ರಿ.
90ಕ್ಕೆ.
ಹ್ಞೂ.
ಹ್ಞೂ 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 75ಕ್ಕೆ ಬಿಡತ್ತಾರ ಅವ್ರೀಗ, ಆಗಂಗಿಲ್ಲ.
ಇಲ್ಲ ಇಲ್ಲ, 75ಕ್ಕೆ 80ಕ್ಕೆ ಖರೀದಿ ಇಲ್ಲ ರೀ.
ಹ್ಞೂ ಹ್ಞೂ ಆಯ್ತು ಆಯ್ತು ಆಯ್ತು. ನಿಮ್ದಟ್ ಮೊಬೈಲ್ ನಂಬರ್ ಹೇಳ್ರಲ್ಲ.
63 60 92 5545.
63 60 92 5545.
ಇಲ್ಲ.
ಓ ಹನುಮಂತಣ್ಣ, ನಮಸ್ಕಾರ ರೀ.
ನಮಸ್ಕಾರ ರೀ ಅಣ್ಣಗಳ, ಎಲ್ಲಿ ಬಾದಶಿ ಭೇಟಿ ಬಂದ್ರಿ?
ನಮಸ್ಕಾರ.
ಎಲ್ಲಿ ಇದ್ರಿ ಇಲ್ಲ ಭೂಮಿ ಮ್ಯಾಲ?
ಏ ಇಲ್ಲೇ ಅದು ರೀ. ಇದೇನು ರೀ, ಏನದು ಯಾವ ಜಾತಿ ಅದ?
ಓರೆ, ಇದು ಹಾಲು ಐತಿ 10 ಲೀಟ್ರ.
ಅಣ್ಣ ಅಣ್ಣ ಯಾವ್ದು ರೀ ಇದು ಜಾತಿ?
ಹೆಣಗಾರ ಐತಿ ಹಿಂಬಾಲ. ಇದು ಜವಾರಿ ಐತ್ರಿ ಅಣ್ಣ.
ಜವಾರಿ ರೀ.
ಹ್ಞೂ ರೀ ಸರ್.
ಇದು ಎಷ್ಟು ಐತ್ರಿ ಹಾಲು?
10 ಲೀಟ್ರ್ ಐತೆ ಅಣ್ಣ.
10 ಲೀಟ್ರ್ ಐತ್ರಿ.
ಹ್ಞೂ ರೀ.
ಹಾಂ ಹಾಂ. ಏನು ರೇಟ್ ಅಣ್ಣ ಇದು?
ಇದಕ್ಕೆ 85 ರೀ.
85. ಇದೇನು ಹೆಣಗಾರ ಐತ್ರಿ?
ಹೆಣಗಾರ ಐತಣ್ಣ, ಹೆಣಗಾರ.
ಕರ ಕುಡ್ತೈತ್ರಿ?
ಹಾಂ, ಕರಾ ಕೊಡು ಸಾಸ್ ಸಮಾಧಾನ ರಗಡ್ ಐತಿ.
ಹಾಂ ಹಾಂ ಹಾಂ
ಫೇವರ್ ಎರಡನೇ ಸುಲ್ ಮನಕ್ಕು ಎಮ್ ಚಲೋ ಐತಿ.
ಹಾಂ ರೀ. ಎಷ್ಟೈತಣ್ಣ ಹಾಲ?
10 ಲೀಟ್ರ್ ಐತೆ ಅಣ್ಣ.
ರೇಟ್ ರೀ?
ರೇಟ 85 ಅಣ್ಣ.
ಏ ಭಾಳ ಹೇಳ್ಬೇಡ ಮಾರಾಯ.
ಅಟ್ಟ ಅಲ್ಲೇ ಹೇಳು, ಅಲ್ಲೇ ಕೊಡ್ದಣ್ಣ. 60 62 ಬಂದ್ರೆ ಕೊಟ್ಟು ಬಿಡ್ದು.
ಹಾಂ, ಎಷ್ಟು ಬಂದ್ರೆ ಕೊಡುದ್ರಿ?
60 62 ಬಂದ್ರೆ ಕೊಟ್ಟು ಬಿಡ್ದು. 60 62.
62ಕ್ಕೆ ರೀ.
ಹಾಂ.
ಏನು 60ರೊಳಗೆ ಕೊಡ್ತೀರಿ ಬಿಡಿ ನೀವು, ಗೊತ್ತಾತ.
ಹಾಂ, ಕೊಡಂಗಿಲ್ಲ ಕೊಡಂಗಿಲ್ಲ.
ಹಾಂ ಹ್ಞೂ ಹೆಣಗಾರ ಐತ್ರಲ್ಲ.
ನಮಸ್ಕಾರ ಅಣ್ಣ, ಸಂತಿ ಬಂದ್ರಿ? ಆರಾಮದಿಲ್ಲ ಅಣ್ಣ? ಇದು ಯಾಕೈತೆ
ಆಯ್ತು ಆಯ್ತು. ಇದಕ್ಕೇನು ಹೇಳ್ತೇನ?
ಇದಕ್ಕೆ 75 ಅಣ್ಣ.
75?
ಹಾಂ.
ಜವಾರಿ ರೀ ಅದು?
ಹಾಂ, ಜವಾರಿ ಐತ್ರಿ ಸರ್.
ಹಾಂ ಹಾಂ ಹಾಂ. ಹ್ಞೂ ಎಷ್ಟು ರೀ ಇದಕ್ಕೆ ಕೊಡೋದು? ಎಟ್ಟಕ? ಏಯ್ ಕೊಡೋದು ಚಲೋ ಐತಿ ಇಲ್ಲಿ.
ಇದಕ್ಕೆ 65ಕ್ಕೆ ರೀ.
65?
ಹಾಂ, 65.
ಎಷ್ಟು ಬಂದ್ರೆ ಕೊಡೋದು?
65 ರೀ. 80 75 ಹೇಳ್ತೀರ, 65 ಬಂದ್ರೆ ಕೊಟ್ಬಿಡು.
ಹ್ಞೂ 65.
ಖರೆ ಅಲ್ಲ,
ಹ್ಞೂ ಏನು 50 ಅದು ಹಿಡ್ಕೊಂಡು ನಡೆಯಂಗಿಲ್ಲ ರೀ?
50ಕ್ಕೆ 60ಕ್ಕೆ ಕೊಡಂಗಿಲ್ಲ.
ಹಾಂ ಹ್ಞೂ ಹ್ಞೂ ಫೈನಲ್ ಏನು ರೇಟ್ ರೀ ಇದು?
ಕೊಡಂಗಿಲ್ಲ. ದನ ಸಿಗಲ್ಲು.
ಫೈನಲ್ ಕೊಡೋದು ಹೇಳಣ್ಣ.
62ಕ್ಕೆ ಆಕೈತಿ ನೋಡಿ ಅಣ್ಣ.
62ಕ?
ಹಾಂ,
ಹ್ಞೂರಪ್ಪ. ಹ್ಞೂ ಇನ್ನೂ 2 ದಿನ ಹೋಕೈತೆ ರೀ.
ಇನ್ನೊಂದು 4 ದಿವ್ಸ ಹೋಕೈತಿ. 64 ಚೇಂಜ್ ಮರ 7 ಲೀಟ್ರ್ ಐತೆ ಅಣ್ಣ ಹಾಲದು.
ಹ್ಞೂ ಹ್ಞೂ ಹಾಲು ಎಷ್ಟು ಹಿಂಡಿ ಐತೈತೆ ರೀ ಹೋದ ಸಲ?
ಹೋದ ಸಲ 4 ಮರ 7.
7 ಹಿಂಡಿ ಐತ್ರಿ.
ಹಾಂ, 7 ಎಂಟು ಬಂದಿದ್ದು.
ಇದು ಸರಿಯಾಗಿ 7 ಹಿಂಡ್ಬೋದಲ್ಲ?
ಇದು ಮೂರನೇದು.
ಮೂರನೇದು ಸಲ. ಹಾಂ ಹಾಂ.
ಹ್ಞೂ,
ಇದೇನು ರೀ, ಇದೇನು ಮುರ್ರಾ ರೀ?
ಇದು ಮುರ ಐತಿ ನೋಡಣ್ಣ, ಮುರ. ಹಾಂ, ಇದಕ್ಕೆ 1.50 ರೀ.
ಎಷ್ಟು ಹೇಳ್ತೀರಿ ಅಣ್ಣ ಇದಕ್ಕೆ? 1.50?
ಹ್ಞೂ ರೀ.
ಇದೇನು ನಿಲ್ಲೋದು ಓಡೋದು?
ಏ ನಿಲ್ಲುದ್ಲ, ಮುರ ಐತದ.
ಹಾಂ ಹಾಂ. ಎಷ್ಟು ಕೊಡ್ತೈತ್ರಿ ಹಾಲು?
ಹಾಲು ಒಂದು 12 ಲೀಟ್ರ್ ರೀ.
12?
ಹಾಂ, ಹಗರ್ ಯಾವ ಇಲ್ರಿ ಅಣ್ಣ ಮಾರ್ಯಾರ?
ಹ್ಞೂ ಹ್ಞೂ ಏನ ಎಟ್ಟ 1.50?
ಹ್ಞೂ ರೀ ಅಣ್ಣ, 1 ಲಕ್ಷ ಮ್ಯಾಲೆ ಬಂದ್ರೆ ಕೊಡ್ದು.
ಎಷ್ಟು ಬಂದ್ರೆ ಕೊಡ್ದ? 1 ಲಕ್ಷ ಮ್ಯಾಲ?
ಹಾಂ, ಮುರ ಐತಣ್ಣ, ಎರಡನೇ ಸೂಲ.
ಹಾಂ ಹಾಂ.
ಬಾಯಾಗ ಹೆಂಗೈತೆ ಅನ್ರಿ?
ಆರಲ್ಲಿ ಐತೆನ.
ಆರಲ್ಲಿ ಐತಿ.
ಹಾಂ.
ಹ್ಞೂ ಹ್ಞೂ 1 ಲಕ್ಷದ ಮ್ಯಾಲೆ ಬಂದ್ರೆ ಕೊಡೋದು.
ಹಾಂ, ಲಕ್ಷದ ಮೇಲೆ ಬಂದ್ರೆ ಕೊಡೋದು.
ಒಳಗಿಲ್ರಿ?
ಒಳಗಿಲ್ಲ.
ಹ್ಞೂ ಹ್ಞೂ ಮತ್ತಣ್ಣ ಇದ್ರಿ?
ಯಾವ್ದು ನಮ್ಮದೇ ರೀ.
ಓ ರೀ ಅಣ್ಣ.
ಅದಕ್ಕೆ 75 ರೀ.
ಹಾಂ, ಇದೇನು ಹೇಳ್ತೀರಿ ಇದಕ್ಕೆ?
ಇದು ಪ್ಯೂರ್ ಕರ್ನಾಳ ಐತಿ ನೋಡೋಣ ಏಮಿ.
ಇದಕ್ಕೇನು ಹೇಳ್ತೀರಿ ರೇಟ?
ಇದಕ್ಕೆ 95 ಹೇಳ್ತೀನಿ ನಾನು.
ಎಟ್ಟಣ್ಣ?
95.
95.
ಹ್ಞೂ.
ಎಷ್ಟು ಬಂದ್ರೆ ಕೊಡುದ್ರಿ?
80ರ ಮೇಲೆ ಬಂದ್ರೆ ಕೊಡುದಲ್ಲ.
80ರ ಮ್ಯಾಲ?
ಹಾಂ.
ಹಾಂ, ಎಷ್ಟು ಕೊಡ್ತೈತ್ರಿ ಹಾಲು?
ಒಂದು 8 ಐತೆ ಅಣ್ಣ.
ಏನ ಹಾಲು ಏಟ?
ಯಾರು ಕೊಡಂಗಿಲ್ಲ ನಾನು. ಎರಡು ಕುಡ್ಸ ಕೊಡ್ತಾವೆ ಕರ ಎಮ್ಮೆ.
ಅಣ್ಣ ಹಾಲು ಎಷ್ಟ್ ಐತದ?
ಯಾ ಕೊಡಂಗಿಲ್ಲ ನಾನು.
ಎಷ್ಟು ಹಿಂಡ್ಬೋದು ಹಾಲು?
8 9 ಐತಿ ನೋಡೋಣ.
8 9.
ಹ್ಞೂ.
ಇದೇನ ಫೈನಲ್ 80 ಅಂದ್ರಿ?
ಹಾಂ, 80ರ ಮೇಲೆ.
80ರ ಮ್ಯಾಲ ರೀ.
ಪ್ಯೂರ್ ಕರ್ನಾಳ ಐತೆ ಅಣ್ಣ.
ಹಾಂ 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 ಬಾಯಾಗ ಹೆಂಗೈತ್ರಿ ಇದು?
ಮೂರನೇ ಸೂಲ ಐತಿ ನೋಡೋದು. ಬಾಯ್ ಮಾಡೈತೆ ಅಣ್ಣ.
ಬಾಯಿ ಮಾಡೈತ್ರಿ.
ಹಾಂ.
ಇದಕ್ಕೇನು ಹೇಳ್ತೀರಿ?
ಮತ್ತು ನೀವು ಯಾವ್ರಣ್ಣ?
ನಾವು ನಾಗ್ನೂರು ಅವ್ರು ರೀ, ಇಲ್ಲೇ ಮೂಡಲಗಿ ತಾಲೂಕು ನಾಗ್ನೂರು ರೀ.
ಹಾಂ ಹಾಂ ಹಾಂ
ಇಲ್ಲಿ ಪ್ರತಿ ಗುರುವಾರ ಬರ್ತೀವ್ರಿ.
ಹಾಂ ಹಾಂ ನಾವು ಇಲ್ಲೇ ಇರ್ತೀವಿ ಪೇಟೆ ಪ್ರತಿ ಗುರುವಾರ ರೀ.
ಹಾಂ ಹಾಂ ಇದೇನು ಹೇಳ್ತೀಯಣ್ಣ ಇದಕ್ಕೆ? ಇದೇನು ಮಾಡ್ಕೊಂಡೈತಿ?
ಇದ್ರೆ ಗಾಬ್ ಐತ್ರಿ ಇದು.
ಎಷ್ಟು ತಿಂಗಳೈತೆ ಅನ್ರಿ?
6 ತಿಂಗಳು ರೀ.
6 ತಿಂಗಳು ರೀ.
ಹ್ಞೂ ರೀ.
ಇದಕ್ಕೆ ಎಷ್ಟು ಹೇಳ್ತೀರಿ?
ಇದಕ್ಕೆ 52 ರೀ.
52 ರೀ.
ಹ್ಞೂ.
ಎಷ್ಟು ರೀ ಇದು ಫೈನಲ್ ಕೊಡುದ್ರಿ?
45ಕ್ಕೆ ಆಕೈತಿ ನೋಡೋಣ.
ಇದು ಯಾವ ಜಾತ್ರೆ?
ಇದು ಕರ್ನಾಳ ಐತೆ ಅಣ್ಣ.
ಹಾಂ, ಎಷ್ಟಕ್ಕೆ ಆಕೈತ್ರಿ?
45ಕ್ಕೆ.
45ಕ್ಕೆ ರೀ. ಏನು ಸಾಡೆ ದಲಕ್ಕ 35ಕ್ಕೆ ರೀ?
ನಡೆಯಂಗಿಲ್ಲ.
ನಡೆಯಂಗಿಲ್ಲ ರೀ.
ಇಲ್ಲ, 60.5 ಕೇಳ್ಬೇಕೈತಿ ನೋಡು.
ಮತ್ತೆ ಎಷ್ಟಕ್ಕೆ ರೀ? ಕಡೆ ಒಳಗೆ ಅದಾವ ರೀ?
ಏನಿಲ್ಲ.
ಇಲ್ಲ ರೀ. ಈ ಹಾಲು ಐತ್ರಿ ಏನು ಚೆಕ್ ಕಟ್ಟಣ?
ಚೆಕ್ ಕಟ್ಟೈತೆ 6 ತಿಂಗಳ.
6 ತಿಂಗಳೈತಿ.
ಹಾಂ.
ಹಾಂ ಹಾಂ ಎಷ್ಟಕ್ಕೆ ರೀ?
ಈಗ ಯಾಕಾರ ಒಂದು 80ಕ್ಕೆ ಮಾರೈತಿ. 80ಕ್ಕೆ ಮಾರೈತಿ.
ಏನು 80 ನಿನ್ನ ಮಾರಾಯ.
ಒಂದು 70ಕಾರ ಮಾರಿತಲ್ಲ ರೀ.
ಹಾಂ, ಅಟ್ಟರ್ಲೆ.
ಹಾಂ, ಮತ್ತು ಲೆಕ್ಕ ಹಾಕಿ ಕೇಳ್ರಲ್ಲ.
ಹಾಂ ಆತಣ್ಣ. ಇದ್ರಿ ನಿಮ್ದು ನಂಬರ್ ಹೇಳ್ರಲ್ಲ.
ನಂದ್ರಿ 90 ರೀ.
ಹಾಂ ರೀ. 90 ರೀ.
36424708.
ಸಾಕಾಸು ಹೇಳ್ರಿ, ನಮಗೆ ಪಕ್ಕ ಬರಂಗಿಲ್ಲ.
ಹೌದು ರೀ.
90 36 4247 08.
36 4247 08. ಹಾಂ.
ಹಾಂ, ಆಯ್ತು ಆಯ್ತು.